ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿಗೆ ಕೀರ್ತಿ ಸಿಕ್ಕೇ ಬಿಟ್ಲ? ಖಂಡಿತವಾಗ್ಲೂ ಕೀರ್ತಿ ಸಿಕ್ಕಿದ್ಲೋ ಬಿಟ್ಲೋ, ಕೀರ್ತಿ ಸುಳಿವಂತೂ ಸಿಕ್ತು ಅಂತ ಅನ್ಸುತ್ತೆ. ಹಾಗಿದ್ರೆ ಸಿಕ್ಕಿದ್ದು ನಿಜಾನ ಇಲ್ವಾ? ಕಾವೇರಿ ಹೋಗಿದ್ದಲ್ಲಿ ಕಾವೇರಿಯ ಮತ್ತೊಂದು ಪ್ಲಾನ್ ಏನಾಗ್ತದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕಾವೇರಿ ಬೆಳ್ಳಂಬೆಳಗ್ಗೆ ಮನೆಯಿಂದ ದೋಖ ಹಾಕಿದ್ದಾರೆ. ಎಲ್ಲಪ್ಪ ಹೋದ್ರು ಕಾವೇರಿ ಅಂತ ಅನ್ಕೋತಾ ಇದ್ರೆ ಕಾವೇರಿ ಹೋಗಿರುವುದು ಬೇರೆ ಎಲ್ಲೂ ಅಲ್ಲ, ತನ್ನ ಸ್ನೇಹಿತೆ ಭಾನುಮತಿ ಹತ್ರ. ಓ ಮೈ ಗಾಡ್, ಭಾನುಮತಿ ಮತ್ತೆ ಕಾವೇರಿ ಸೇರ್ಕೊಂಡ್ರೆ ಏನಾಯ್ತು ಅಂತ ಆಲ್ರೆಡಿ ಗೊತ್ತದೆ. ಇವತ್ತು ಇಲ್ಲಿ ತನಕ ಪ ಕತೆ ಬಂದು ನಿಂತಿದೆ ಅಂದ್ರೆ ಅದಕ್ಕೆಲ್ಲ ಕಾರಣ ಕಾವೇರಿ ಮತ್ತೆ ಭಾನುಮತಿನೇ. ಇಲ್ಲಿ ಕಾವೇರಿ ತನ್ನ ಕೈಗೆ ರಕ್ತ ಅಂಟ್ಕೊಂಡ್ಬಿಟ್ಟಿದೆ ಅಂತ ಹೇಳಿ ತುಂಬ ಇನ್ನೋಸೆನ್ಸ್ ಆಗಿ ಬಿಹೇವ್ ಮಾಡ್ತಿರೋ ಕಾವೇರಿನ ನೋಡಿ ನಗೋದ್ಬಿಟ್ಟು ಏನೂ ಗೊತ್ತಾಗ್ತಿಲ್ಲ ಭಾನುಮತಿಗೆ. ಯಾಕಂದ್ರೆ ಕಾವೇರಿ ಕೈಗೆ ಅಂಟಿರ್ತಕ್ಕಂಥ ರಕ್ತ ಇದೇ ಮೊದಲಲ್ಲ, ಇಪ್ಪತ್ತು ವರ್ಷಗಳ ಹಿಂದೆ ಕೂಡ ಕೈಗೆ ರಕ್ತದ ಕಲೆ ಅಂಟಿತ್ತು. ಆದ್ರೆ ಅದರ ಸುಳಿವೆ ಬಿಟ್ಕೊಟ್ಟಿಲ್ಲ ಕಾವೇರಿಯವರು. ಆದ್ರೆ ಈಗಲೂ ಕೂಡ ಆ ಒಂದು ಗುಟ್ಟು ಗುಟ್ಟಾಗೆ ಇದೆ. ಅದು ಯಾಕೆ, ಏನು, ಯಾರ ರಕ್ತ, ಯಾವ್ದು ಕೂಡ ಗೊತ್ತಾಗ್ತಿಲ್ಲ. ಅದರ ಬೆನ್ನ ಹತ್ತಿದ್ರೆ ಕತೆ ಮತ್ತೊಂದು ಟ್ವಿಸ್ಟ್ ತಗೊಳ್ಳೋದಂತೂ ಖಂಡಿತ ನಿಜ. ಇದರ ನಡುವೆ ಕಾವೇರಿ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಿದ್ರೆ ಭಾನುಮತಿ ನಾಟಕ ಮಾಡಬೇಡ, ಇಷ್ಟು ಇನ್ನೋಸೆಂಟ್ ಅಲ್ಲ ನೀನು, ಯಾಕೆ ಇಷ್ಟೊಂದು ಇನ್ನೋಸೆಂಟ್ ರೀತಿ ಮೊದಲನೇ ಬಾರಿ ಕೈಗೆ ರಕ್ತದ ಕಲೆ ಅಂಟಿದೆ ಅನ್ನೋ ರೀತಿ ನಟನೆ ಮಾಡ್ತಿದ್ಯಾ? ಇಪ್ಪತ್ತು ವರ್ಷಗಳ ಹಿಂದೆ ಕೂಡ ನಿನ್ನ ಕೈಗೆ ರಕ್ತದ ಕಲೆ ಅಂಟಿತ್ತು, ಅದನ್ನ ತೊಳೆದಿದ್ದೆ ನಾನು, ಮತ್ತಿನ್ಯಾಕೆ ಇದೆಲ್ಲ ಇನ್ನೋಸೆನ್ಸ್ ನಾಟಕ ಅಂತ ಭಾನುಮತಿ ನಗ್ತಾ ಹೇಳ್ತಿದ್ರೆ, ಈಗ ಅದೆಲ್ಲ ಬೇಕಾ ಭಾನು, ಸುಮ್ಮನೆ ಈಗ ಯಾಕೆ ಆ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ, ಸುಮ್ಮನಿದ್ಬಿಡು ಅಂತ ಹೇಳ್ತಿದ್ದಾರೆ. ನಾನಿಲ್ಲಿಗೆ ಬಂದಿದ್ದು ಆ ಕಾರುಣ್ಯ ಮತ್ತೆ ಲಕ್ಷ್ಮೀನ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಈ ರೀತಿ ಕಾವೇರಿನ ನಾನು ಕೀರ್ತಿನ ಬೆಟ್ಟದ ಮೇಲಿಂದ ತಳ್ಳಿ ಸಾಯಿಸ್ಬಿಟ್ಟಿದ್ದೀನಿ. ಆದ್ರೆ ಮನೆಯವ್ರು ಯಾರಿಗೂ ಕೂಡ ಈ ವಿಷಯ ಗೊತ್ತಿಲ್ಲ. ಆದ್ರೆ ಲಕ್ಷ್ಮಿ ಮತ್ತೆ ಕಾರುಣ್ಯ ಕೀರ್ತಿ ಎಲ್ಲಿ ಅನ್ನೋದನ್ನ ಹುಡ್ಕೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳೋದ್ರ ಮುಖಾಂತರ ನನ್ನ ಬೆಂಬಿಡದೆ ಕಾಡ್ತಿದ್ದಾರೆ ಅವರು. ಅವರಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ನಾನು ಸಂಕಟ ಪಟ್ಕೊಂಡು ಸಾಯ್ತಿದ್ರೆ ನೀನೇನು ಈ ರೀತಿ ಮಾತನಾಡ್ತಿದ್ಯಾ, ನನಗೆ ಸಜೆಷನ್ ಕೊಡು, ಹೇಗೆ ನಾನು ಇದ್ರ ಇದರಿಂದ ತಪ್ಪಿಸ್ಕೊಳ್ಳೋದು ಅಂತ ಹೇಳ್ತಿದ್ರೆ ಈ ಕಡೆ ಭಾನುಮತಿ ಏನು ಮಾತಾಡ್ತಿದ್ಯಾ ಕಾವೇರಿ, ನಿನಗೆ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಹೇಳ್ಬೇಕಾ ಅಂತ ಬೆಟ್ಟದಂತ ಬಂಡೆನೆ ಕರಗಿಸಿದ್ಯಾ ನೀನು ಆ ಕೀರ್ತಿನ, ಇನ್ ಯಾವ ಲೆಕ್ಕ ಈ ಕಾರುಣ್ಯ ಮತ್ತೆ ಲಕ್ಷ್ಮಿ ಅದ್ರ ಮುಂದೆ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಬೇಡ, ಅವರು ಬೆನ್ನಿಡ್ತಿದ್ದಾರೆ, ಅದರಿಂದ ನನಗೆ ಗೊತ್ತಾ ನಾನು ಅಂತ ಆಚೆ ಬರುತ್ತೆ, ಮೊದಲು ಅದಕ್ಕೇನಾದರೂ ಸೊಲ್ಯೂಷನ್ ಕೊಡು ಅಂತ ಹೇಳ್ತಿದ್ದಾರೆ ಈ ಕಡೆ ಕಾವೇರಿ. ಸರಿ ಆಯ್ತು ಬಾ, ನಿನಗೆ ಆರ್ಚರಿ ಬರುತ್ತಾ ಅಂತಿದ್ರೆ ನನ್ಗೆ ಯಾಕೆ ಆರ್ಚರಿ ಬರಬೇಕು, ನಾನೇನು ಒಲಿಂಪಿಕ್ಸಲ್ಲಿ ಹೋಗಿ ಏನು ಮೆಡಲ್ ತೊಗೊಂಡು ಬರಬೇಕಿತ್ತ ಅಂದಾಗ, ಒಲಿಂಪಿಕ್ಸಲ್ಲಿ ಹೋಗಿ ಮೆಡಲ್ ತೊಗೊಂಡು ಬರುವ ಅವಶ್ಯಕತೆ ಇಲ್ಲ, ಬಟ್ ಗುರಿ ಮುಟ್ಬೇಕಾಗತ್ತಲ್ವಾ? ಲಕ್ಷ್ಮಿ ಗುರಿ ಅನ್ನೋದನ್ನ ಮುಟ್ಟಬೇಕು ಅಂದರೆ ಲಕ್ಷ್ಮಿ ಅನ್ನೋದನ್ನ ಮಂಟ ಹಾಕೋ ಚುಲಗಾತಿ ಆಗಿರ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಇದ್ರ ನಡುವೆ ಲಕ್ಷ್ಮಿ ಕೂಡ ಗಂಗಕ್ಕಂಗೆ ರೇಗ್ಬಿಟ್ಟು ಮನೆಯಿಂದ ಹೊರಗಡೆ ಹೋಗೇ ಬಿಟ್ಟಿದ್ದಾರೆ. ಅಬ್ಬಬ್ಬ, ಏನಿದು, ಲಕ್ಷ್ಮಿ ಯಾಕೆ ಈ ರೀತಿ ಮಾಡಿದ್ಲು ಅಂತ ಅನ್ಕೋತಾ ಇದ್ರೆ ಲಕ್ಷ್ಮಿ ಯಾಕೋ ಈ ರೀತಿ ಮಾಡಿದ್ದಲ್ಲ, ಬಟ್ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದ್ದು. Because ಇಲ್ಲಿ ಯಾವಾಗ ಕಾರುಣ್ಯ ಆಂಟಿಗೆ ಮಾತು ಕೊಟ್ಟು ಕೀರ್ತಿ ಎಲ್ಲಿದ್ದಾಳೆ ಅನ್ನೋ ವಿಷಯನ ನಾನು ಹುಡುಕಿ ತೀರ್ತೀನಿ ಅಂತ ಪಣ ತೊಟ್ಲು. ಹಾಗಾಗಿ ತನ್ನ ಮಾತನ್ನ ಉಳಿಸ್ಕೊಳ್ಳೇಬೇಕು ಅಂತ ಗಂಗಕ್ಕ ಎಷ್ಟೇ ಹೇಳಿದ್ರು ಕೂಡ ಮಾತನ್ನ ಕೇಳಿದೆ ಇಲ್ಲಿ ಲಕ್ಷ್ಮಿ ಹೋಗೋಕೆ ಸಿದ್ಧವಾಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಏನೋ ಕೀರ್ತಿನ ಹುಡ್ಕೊಂಡು ಹೊರಟ್ರು. ಆದ್ರೆ ಇಲ್ಲಿ ವೈಷ್ಣವ್, ಕೃಷ್ಣಕಾಂತ್ ಎಲ್ಲರೂ ಕೂಡ ಗಂಗಕ್ಕನ ಮೇಲೆ ರೇಗ್ತಿದ್ದಾರೆ. Because ಲಕ್ಷ್ಮಿನ ಹುಡುಕ್ತಿದ್ದಾಗೆ ಇಲ್ಲಿ ಲಕ್ಷ್ಮಿ ಇಲ್ಲ ಅಂತಕ್ಕಂಥದ್ದು ಗೊತ್ತಾಗತ್ತೆ. ಎಲ್ಲಿ ಹೋದ್ರು ಏನು ಅಂತ ವಿಚಾರ ಮಾಡಿದಾಗ ಗಂಗಕ್ಕ ಕೀರ್ತಿನ ಹುಡ್ಕೊಂಡು ಹೋದ್ರು ಅಂದ ತಕ್ಷಣ ಇಲ್ಲಿ ಗಂಗಕ್ಕನ ಮೇಲೆ ರೇಗ್ತಾರೆ. ನಾನೇನ್ ಮಾಡ್ಲಿ, ಅವರು ರೇಗ್ತಾರೆ, ನೀವು ರೇಗ್ತೀರಾ, ಏನ್ ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಕಾಲ್ಗೆ ಟ್ರೈ ಮಾಡ್ತಿದ್ರೆ ಆ ಕಡೆ ಲಕ್ಷ್ಮಿ ಕೀರ್ತಿನ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋದಕ್ಕೋಸ್ಕರ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಈ ಕಡೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ನಮ್ಮ ಫ್ರೆಂಡ್ ಕೀರ್ತಿ ಅಂತಕ್ಕಂಥವ್ರು ಮಿಸ್ಸಿಂಗ್ ಆಗಿದ್ದಾರೆ, ದಯವಿಟ್ಟು ಕಂಪ್ಲೇಂಟ್ ಲಾಡ್ಜ್ ಮಾಡಿ ಅಂತ ಹೇಳಿದಾಗ ಏಕೆ, ಏನು, ಹೇಗಾಯಿತು ಎಲ್ಲವನ್ನ ಕೂಡ ಪೊಲೀಸ್ ಅವರು ವಿಚಾರ ಮಾಡ್ತಾರೆ. ಈ ಕಡೆ ಲಕ್ಷ್ಮಿ ಕೂಡ ನಾವಿಬ್ರು ಕೂಡ ಕಿಡ್ನಾಪ್ ಆಗಿದ್ವಿ, ತದನಂತರನೇ ಈ ರೀತಿ ಆಗಿರೋದು ಅಂತ ನಡೆದಿದ್ದು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ನಂತರ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೋತಾರೆ. ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ ಅಂತ ಕೇಳಿದಾಗ ಈ ಕಡೆ ಕಾವೇರಿ ಬರ್ತಾರೆ ಮೈಂಡ್ಗೆ, ಬಟ್ ಯಾರ ಮೇಲೂ ಕೂಡ ಡೌಟ್ ಇಲ್ಲ ಅಂತ ಹೇಳ್ಬಿಡ್ತಾರೆ ಲಕ್ಷ್ಮಿ. ಅಂದರೆ ನನ್ನ ಕಿಡ್ನಾಪ್ ಮಾಡಿದ್ರಲ್ವಾ ಆ ರೌಡಿಗಳನ್ನ ಹೇಳಿದ್ರೆ ಇದೆಲ್ಲ ಯಾರು ಮಾಡಿಸಿರೋದು ಅಂತ ಗೊತ್ತಾಗಬಹುದು ಅಂತ ಹೇಳ್ತಿದ್ದಾಗೆ ಪೊಲೀಸವ್ರು ಕೂಡ ನಿಮಗೆ ಅವ್ರು ಸ್ಕೆಚ್ ಮಾಡೋಕೆ ಹೆಲ್ಪ್ ಮಾಡ್ತೀರಾ, ಅವ್ರು ನೆನಪಿದಾರ, ಗುರ್ತು ಹಿಡಿತೀರಾ ಅಂತ ಕೇಳ್ತಾರೆ. ಖಂಡಿತ ಗುರ್ತು ಹಿಡಿದೇ ಹಿಡಿತೀನಿ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಈ ಕಡೆ ಸ್ಕೆಚ್ ಅವ್ರನ್ನ ಸ್ಕೆಚ್ ಮಾಡೋರ್ನ ಕರೆಸ್ತಾರೆ ಪೊಲೀಸವರು. ನಂತರ ಇಲ್ಲಿ ಲಕ್ಷ್ಮಿ ಹೇಳ್ತಾ ಹೋದಂತೆ ಅವರು ಕೂಡ ಸ್ಕೆಚ್ ಮಾಡ್ತಾರೆ. ಇಬ್ಬರ ರೌಡಿಗಳ ಸ್ಕೆಚ್ ಕೂಡ ಕರೆಕ್ಟ್ ಆಗಿರತ್ತೆ, ಇವರೇ ಅಂತ ಹೇಳ್ತಾರೆ. ಅದನ್ನ ಜಾಡನ್ನ ಹಿಡಿದು ಆ ರೌಡಿಗಳನ್ನ ಹುಡುಕೋ ಪ್ರಯತ್ನಕ್ಕೆ ಪೊಲೀಸವರು ಮುಂದಾಗ್ತಾರೆ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಲಕ್ಷ್ಮಿ ತನ್ನ ಪ್ರಯತ್ನನ ಹೇಗೆಲ್ಲ ಮಾಡ್ಬೋದು ಹಾಗೆಲ್ಲ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ವೈಷ್ಣವ್ ಕಾಲ್ ಬರುತ್ತೆ. ಇಲ್ಲಿ ಲಕ್ಷ್ಮಿ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಎಲ್ಲಿ ಹೋಗಿದ್ರ, ಏನು ಮಾಡ್ತಿದ್ರ ಅಂತ ಕೇಳಿದಾಗ ನಾನು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ಕೃಷ್ಣಕಾಂತ್ ಅವರು ಸಿಡಿದು ಹೇಳ್ತಿದ್ದಾರೆ, ನೀನು ಮಾಡ್ತಿರೋದು ನಿನಗೆ ಓವರ್ ಅಂತ ಅನ್ನಿಸ್ತಾ ಇಲ್ವಾ ಅಂತ. ನಾನೇನು ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿಲ್ಲ, ಕೀರ್ತಿ ಅವರು ಕಾಣಿಸ್ತಿಲ್ಲ ಅಂದಮೇಲೆ ಹುಡುಕ್ಲೇಬೇಕಾಗಿತ್ತು, ಅವ್ರು ಬರಲೇಬೇಕು, ಕೀರ್ತಿನ ನಾನು ಹುಡುಕ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಕಾರುಣ್ಯ ಆಂಟಿಗೆ ಅಂತ ಹೇಳ್ತಾರೆ. ಇವರು ಕೂಡ ಪೊಲೀಸ್ ಸ್ಟೇಷನ್ ಕಡೆ ಹೊರಡ್ತಾರೆ. ಇಷ್ಟು ದಿನ ಕೃಷ್ಣಕಾಂತ್ ಅವರು ಕಾವೇರಿ ವಿರುದ್ಧ ನಿಂತ್ಕೊಂಡಿದ್ರು, ಇದ್ದಕ್ಕಿದ್ದಂತೆ ಕಾವೇರಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ನನ್ನ ಹೆಂಡತಿ ಸಾಚ, ಅವಳ ಮಗಂಗೆ ಮೋಸ ಮಾಡೋಕೆ ಸಾಧ್ಯನೇ ಇಲ್ಲ ಇಲ್ಲ ಅಂತ ಬ್ಲೈಂಡ್ ಫೋಲ್ಡ್ ಮಾಡ್ಕೊಂಡಾಗೆ ಮಾತನಾಡ್ತಿದ್ದಾರೆ ಕೃಷ್ಣಕಾಂತ್. ತದನಂತರ ಲಕ್ಷ್ಮಿ ಸುಮ್ಮನೆ ಇರ್ತಾಳ. ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟ ನಂತರ ಖಂಡಿತ ಇಲ್ಲ, ಅವಳು ಖಂಡಿತ ಅಷ್ಟಕ್ಕೆ ಮಾತ್ರ ಸುಮ್ಮನೆ ಇರುವುದಿಲ್ಲ, ತನ್ನಿಂದ ಏನೇನು ಪ್ರಯತ್ನ ಆಗುತ್ತೋ ಎಲ್ಲ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಇಲ್ಲಿ ಕೀರ್ತಿ ಪೋಸ್ಟರ್ನ ಅಂಟಿಸೋದ್ರ ಮುಖಾಂತರ ಮಿಸ್ಸಿಂಗ್ ಪೋಸ್ಟರ್ನ ಫೋಟೋನ ಹಾಕಿ ಮಿಸ್ಸಿಂಗ್ ಪೋಸ್ಟರ್ನ ಗೋಡೆ ಗೋಡೆ ಮೇಲೂ ಕೂಡ ಅಂಟಿಸ್ತಿದ್ದಾರೆ. ಜೊತೆಗೆ ಎಲ್ಲ ಜನಗಳನ್ನ ಕೂಡ ಫೋನಲ್ಲಿ ಫೋಟೋನ ತೋರಿಸಿ ಲಕ್ಷ್ಮಿ ಕೇಳ್ತಿದ್ದಾಳೆ. ಇದರ ನಡುವೆ ಪೊಲೀಸ್ ಅವರು ಕೀರ್ತಿ ನಂಬರ್ನ ತಗೊಂಡಿರ್ತಾರೆ ಲಕ್ಷ್ಮಿಯಿಂದ. ಹಾಗಾಗಿ ಆ ಒಂದು ನಂಬರ್ಗೆ ಕಾಲ್ ಮಾಡ್ತಾರೆ, ಟ್ರೇಸ್ ಔಟ್ ಮಾಡೋಣ ಅಂತ. ಅಲ್ಲಿ ಕಾಲ್ ಪಿಕ್ ಮಾಡಲಾಗುತ್ತೆ. ಹಾಗಿದ್ರೆ ಕೀರ್ತಿನ ಕಾಲ್ನ ಪಿಕ್ ಮಾಡಿಬಿಟ್ಲ, ಹಾಗಿದ್ರೆ ಕೀರ್ತಿ ಬದುಕಿದಾಳ, ಇನ್ನೂ ಕೂಡ ಸತ್ತಿಲ್ವಾ? ಖಂಡಿತ ಕೀರ್ತಿ ಅಲ್ಲ ಪಿಕ್ ಮಾಡೋದು ಕಾಲ್ನ, ಅದೇ ಆ ಹುಚ್ಚ ಸನ್ಯಾಸಿ ಕಾಲ್ನ ಪಿಕ್ ಮಾಡ್ತಾರೆ.
ಪಿಕ್ ಮಾಡ್ತಿದ್ದಾಗೆ ಹಲೋ ಅಂತಾರೆ. ಈ ಕಡೆ ಹಲೋ ಅಂತಿದ್ದಾಗೆ ಮತ್ತೆ ಕಾಲ್ ಕಟ್ ಆಗುತ್ತೆ. ತದನಂತರ ಈ ಕಡೆ ಟ್ರೇಸ್ ಮಾಡೋಕೆ ಮುಂದಾಗ್ತಿದ್ದಾರೆ, ಲೊಕೇಶನ್ ಟ್ರ್ಯಾಕ್ ಆಗ್ತದೆ. ಅದರ ನಡುವೆ ಇಲ್ಲಿ ಲಕ್ಷ್ಮಿಗೆ ಕಾಲ್ ಮಾಡ್ತಾರೆ ಪೊಲೀಸವರು. ಕಾಲ್ ಮಾಡಿದ್ದೆ ನೋಡಿ, ನಿಮ್ಮ ನಂಬರ್ ಕೊಟ್ಟಿದ್ರಲ್ವಾ, ಆ ನಂಬರ್ಗೆ ನಾವು ಕಾಲ್ ಮಾಡಿದ್ವಿ, ಒಂದು ಗುಡ್ ನ್ಯೂಸ್ ಇದೆ, ಆ ನಂಬರ್ ಕಾಲ್ ಪಿಕ್ ಆಗಿದೆ, ಹಾಗಾಗಿ ನಾವು ಲೊಕೇಶನ್ ಟ್ರ್ಯಾಕ್ ಮಾಡೋದು ಈಸಿ ಆಗಿದೆ. ಬಟ್ ಕಾಲ್ ರಿಸೀವ್ ಮಾಡಿದ್ದು ಕೀರ್ತಿ ಅವರಲ್ಲ, ಬೇರೆಯವರು ಅಂತ ಹೇಳ್ತಾರೆ. ಒಟ್ಟಲ್ಲಿ ಕಾಲ್ ರಿಸೀವ್ ಮಾಡಿದ್ದು ಖುಷಿ ಲಕ್ಷ್ಮಿಗೆ ಆಗ್ತದೆ. ಹಾಗಾಗಿ ಅವಳು ಕೂಡ ಕಾಲ್ಗೆ ಟ್ರೈ ಮಾಡ್ತಿದ್ದಾಳೆ. ಲಕ್ಷ್ಮಿ ಕೂಡ ಕಾಲ್ಗೆ ಟ್ರೈ ಮಾಡ್ತದಂತೆ. ಅದೇ ವ್ಯಕ್ತಿ ಮತ್ತೆ ಕಾಲ್ನ ರಿಸೀವ್ ಮಾಡ್ತಾರೆ, ಮತ್ತೆ ಕಾಲ್ನ ಕಟ್ ಮಾಡ್ತಾರೆ. ಇದರಿಂದಾಗಿ ಕೀರ್ತಿ ಫೋನ್ ಯಾರ ಹತ್ರನೂ ಇದೆ ಅಂತ ಗೊತ್ತಾಗತ್ತೆ. ಹಾಗಿದ್ರೆ ಕೀರ್ತಿ ಫೋನ್ ಆ ವ್ಯಕ್ತಿ ಕೈಗೆ ಹೇಗೆ ಬಂತು? ಬೆಟ್ಟದ ಮೇಲೇನಾದ್ರೂ ಬಿದ್ದಿತ್ತ? ಅಥವಾ ಕೀರ್ತಿ ಪ್ರಪಾತದಿಂದ ಬಿದ್ದಾಗ ಅವಳ ಜೊತೆ ಆ ಫೋನ್ ಕೂಡ ಕೆಳಗೆ ಬಿದ್ದಿತ್ತ? ಆ ಫೋನನ್ನೇ ಎತ್ಕೊಂಡಿತ್ತ? ಅಥವಾ ಆ ಫೋನ್ ಜೊತೆಗೆ ಕೀರ್ತಿ ಕೂಡ ಅದೇ ವ್ಯಕ್ತಿ ಹತ್ರ ಇದ್ದಾಳ? ಹಾಗಿದ್ರೆ ಕೀರ್ತಿ ಅಂದು ಜೀವಂತ ಶವ ಆಗಿದ್ಲ ಅಥವಾ ನಿಜವಾಗ್ಲೂ ಶವವಾಗ್ಬಿಟ್ಟಿದ್ಲ? ನಿಜವಾಗ್ಲೂ ಸತ್ತು ಹೋಗಿದ್ಲ ಕೀರ್ತಿ? ಖಂಡಿತ ಮೋಸ್ಟ್ ಪ್ರಾಬಬ್ಲಿ ಖಂಡಿತ ಕೀರ್ತಿ ಸತ್ತಿರಲ್ಲ, ಇನ್ನು ಕೂಡ ಕೀರ್ತಿಗೆ ಚಿಕಿತ್ಸೆ ಆಗ್ತಿರತ್ತೆ. ಹಾಗಿದ್ರೆ ಕೀರ್ತಿನ ಕಾಪಾಡಿದ್ ಯಾರಾಗಿರ್ತಾರೆ? ಅದೇ ಹುಚ್ಚು ಸನ್ಯಾಸಿ ಕೀರ್ತಿನ ಕಾಪಾಡಿ ಒಂದ್ ಕಡೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತಿದಾರ? ಹಾಗಾಗಿ ಅವ್ರ ಫೋನ್ ಅವ್ರ ಹತ್ರ ಇದೆಯಾ? ಅಥವಾ ಕೀರ್ತಿನ ಬೇರೆ ಯಾರು ಕರ್ಕೊಂಡು ಹೋಗಿದಾರಾ? ಅವಳಿಗೆ ಹಳೆ ನೆನಪುಗಳು ಎಲ್ಲವೂ ಕೂಡ ಮಾಸ್ ಹೋಗುತ್ತಾ ಮುಂದೆ? ಅಥವಾ ಕೀರ್ತಿ ಇನ್ನೆಲ್ಲಿದ್ದಾಳೆ? ಬಟ್ ಕೀರ್ತಿ ಅಂತೂ ಸತ್ತಿಲ್ಲ, ಖಂಡಿತ ಬದುಕಿದಾಳೆ. ಆದರೆ ಎಲ್ಲಿ, ಏನು, ಯಾರು ಕಾಪಾಡಿದ್ರು ಎಲ್ಲವನ್ನೂ ಕೂಡ ತಿಳ್ಕೊಬೇಕಾಗಿದೆ. ಜೊತೆಗೆ ಆ ಕಡೆ ಕಾವೇರಿ ಅವರಂತೂ ಅರ್ಜುನಿನ ಮುಖಾಂತರ ಲಕ್ಷ್ಮಿ ಗುರಿ ತಲುಪಿಡ್ತಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿಗೆ ಏನ್ ಮಾಡೋಕ್ ಮುಂದಾಗ್ತಾರೆ ಕಾವೇರಿ? ಏನಾಗುತ್ತೆ ಮುಂದೆ?